ನಾವು ಹಾಡುಗಾರಲ್ದಿದ್ರು ಸಾಹಿತಿಗಳು, ಸಾಹಿತ್ಯ ಮತ್ತು ಸಂಗೀತ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಹಾಗಾಗಿ ಅವರ ಕರೆಗೆ ಹೋಗೊಟ್ಟು ಬಂದಿದ್ದೀವಿ. ನೀವೆಲ್ಲರೂ ಒಂದು ತುಂಬ ಸಂತಸದಿಂದ ಸಂತೋಷದಿಂದ ಇಲ್ಲಿ ಭಾಗವಹಿಸ್ತಿರ್ತಕ್ಕಂಥದ್ದು ನೋಡಿ ನನಗೂ ತುಂಬ ಸಂತೋಷ ಆಯಿತು. ಏಕೆ ಅಂತಂದರೆ ಸಂಗೀತದಷ್ಟು ಸ್ವರ್ಗವನ್ನು ತೋರಿಸ್ತಕ್ಕಂಥ, ನೆಮ್ಮದಿಯನ್ನು ಕೊಡ್ತಕ್ಕಂಥ ಬೇರೆ ಯಾವುದೇ ಇದೆ ಅಂತ ಮದ್ದಿಲ್ಲ. ಹಾಗಾಗಿ ನನಗೂ ಕೇಳಲಿಕ್ಕೆ ತುಂಬ ಇಷ್ಟ, ಆದರೆ ಸಂಗೀತವನ್ನು ಕಲೀಲಿಕ್ಕಾಗಿಲ್ಲ. ಆದರೆ ಸಾಹಿತ್ಯವನ್ನು ನಾನು ಬರಿತಾ ಇದ್ದೀನಿ. ಸುಮಾರು ಸ್ಪರ್ಶ ಸ್ಫೂರ್ತಿ, ಹೃದಯದ ಹೂಗಳು ಹಾಗೂ ಈಗ ಆಧುನಿಕ ವಚನಗಳು, ಹಾಗಾಗಿ 3 ಪುಸ್ತಕಗಳನ್ನು ಬರೆದಿದ್ದೀನಿ. ಮತ್ತು ನನ್ನ ಆಧುನಿಕ ವಚನಗಳು ಸುಮಾರು ಒಂದು 2001 ಆಧುನಿಕ ವಚನಗಳಾಗಿದೆ. ಸ್ಪರ್ಶ ಸ್ಫೂರ್ತಿಯಿಂದ ನುಡಿಮುತ್ತುಗಳು ಒಂದು 3000 ಚಿಲ್ಲರೆ ಆಗಿದೆ. ಪ್ರತಿದಿನ ನಾನು ಫೇಸ್ಬುಕ್ಕಲ್ಲೇ ಇದು ಮಾಡ್ತೀನಿ ಮತ್ತು ಓದ್ತೀನಿ. ಮತ್ತು ಮೂಲತಃ ನಾನು ಒಬ್ಬ ಗ್ರಂಥಪಾಲಕನಾಗಿ, ಗೌರವ ಗ್ರಂಥಪಾಲಕನಾಗಿ GP library ಕೆಲಸ ಮಾಡ್ತಿದ್ದೀನಿ ಬಂದರೆ. ಹಾಗಾಗಿ ನಿಮ್ಮೆಲ್ಲರ ಆಶೀರ್ವಾದ, ಕೃಪಾಶೀರ್ವಾದದಿಂದ ನನಗೂ ಇವತ್ತೊಂದು ಅವಕಾಶ ಮಾಡಿಕೊಟ್ಟಂತಹ ಈ ಒಂದು ಕಾರ್ಯಕ್ರಮದ ಆಯೋಜಕರಾದಂತಹ ಕಮಲಮ್ಮ ಮೇಡಮ್ನವ್ರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಮತ್ತು ಈಗ ಸಂಸ್ಥಾಪಕ ಅಧ್ಯಕ್ಷರಾದಂತಹ ಸ್ನೇಹಿತ ಲೋಕೇಶ್ ಅವರಿಗೂ ಹೃತ್ಪೂರ್ವಕವಾದಂತಹ ಒಂದು ಧನ್ಯವಾದ, ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಹಿರಿಯ ಗಾಯಕರು, ಸ್ನೇಹಿತರು ಮತ್ತು ಕನ್ನಡಾಭಿಮಾನಿಗಳು, ಇವತ್ತು ನಿಜವಾಗ್ಲೂ ಕನ್ನಡ ನವೆಂಬರಿಗೆ ಸೀಮಿತವಾಗೋದು ಬೇಡ, ಪ್ರತಿದಿನ ಕನ್ನಡ ಇರುತ್ತೆ. ಈ ಕನ್ನಡವನ್ನ ನಮ್ಮೆಲ್ಲ ಸಾಕಷ್ಟು ಜನ ಯೂತ್ಸ್ ಬಂದಿದ್ದಾರೆ, ಹಿರಿಯರು ಬಂದಿದ್ದಾರೆ, ನಾವೆಲ್ಲ ಬೆರೆತು ಕನ್ನಡವನ್ನ ನಾವು ಬೆಂಗಳೂರಿನಲ್ಲಿ ಉಳಿಸ್ಬೇಕಾಗಿದೆ. ಗ್ರಾಮೀಣ ಪ್ರದೇಶದಲ್ಲಿ ನಮಗೆ ಗೊತ್ತಾಗಲ್ಲ, ಬೆಂಗಳೂರಲ್ಲಿ ನಾವೆಲ್ಲ ಪಿಲ್ಲರ್ಸ್ ಆಗಿ ಕನ್ನಡವನ್ನ ನಾವು ಬಳಸಿದ್ರೆ ಸಾಕು, ನಮ್ಮ ಮೊಬೈಲ್ ನಂಬರ್ಗಳನ್ನ ಕನ್ನಡದಲ್ಲಿ ಹೇಳಿದ್ರೆ ಸಾಕು, ನಿಜವಾಗ್ಲೂ ಕನ್ನಡ ಉಳಿಯುತ್ತೆ. ನಮ್ಮ ಮಕ್ಕಳಿಗೆ ಆದರ್ಶ ಆಗುತ್ತೆ. ನಮ್ಮ ಮಕ್ಕಳು ನಾವೇನು ಹೇಳ್ತೀವಿ ಅನ್ನೋದು ನಿಜವಾಗ್ಲೂ ಕೇಳಲ್ಲ, ನಾವೇನು ಮಾಡ್ತೀವಿ ಅನ್ನೋದು ನಿಜವಾಗ್ಲೂ ಕೇಳ್ತಾರೆ ಬಂಧುಗಳೇ. ಹಾಗಾಗಿ ನಮ್ಮನೆಯಲ್ಲಿ ನಮ್ಮ ಟೇಬಲ್ ಮೇಲೆ 4 ಪುಸ್ತಕಗಳಿದ್ರೆ, ತಾಯಿ ಭುವನೇಶ್ವರಿ ತಾಯಿ ಪುಸ್ತಕಗಳಿದ್ರೆ ಓದ್ತಾರೆ. ಹಾಗಾಗಿ ನಾವು ಪುಸ್ತಕ ಪ್ರೇಮಿಗಳಾಗೋಣ. ಹಾಗಾಗಿ ಓದೋದು ಬಿಟ್ಟರೆ ಮೊಬೈಲ್ನಲ್ಲಿ ಓದಲಿಕ್ಕಾಗಲ್ಲ, ಲ್ಯಾಪ್ಟಾಪಲ್ಲಿ ಓದೋಕ್ಕಾಗಲ್ಲ, ಕಣ್ಣು ಹೊರಟೋಗುತ್ತೆ, ಆರೋಗ್ಯ ಆಗುತ್ತೆ. ನಾವೆಲ್ಲ ರೈತರ ಮಕ್ಕಳು, ಅನ್ನ ಕೊಡ್ತಕ್ಕಂಥ ರೈತನಿಗೆ ನಾವು ಯಾವಾಗಲೂ ಬೆನ್ನೆಲುಬಾಗಿ ನಿಲ್ಲೋಣ. ಅವನೇನಾದರೂ ನಮ್ಗೆ ಅನ್ನವನ್ನು ನಾವು ಕೊಡಲಿಲ್ಲ, ಮಾರಲಿಲ್ಲ, ಅವ್ನು ಬೆಳೆದಿರ್ತಕ್ಕಂಥದ್ದನ್ನಂದ್ರೆ ನಾವೆಲ್ಲ 1000 ಕೋಟಿ ಇದ್ರೂ ನಾವು ಉಪವಾಸ ಸಾಯಬೇಕು ಬಂಧುಗಳೇ. ಹಾಗಾಗಿ ನಮ್ಮಲ್ಲಿ ಉತ್ತಮರಿದ್ದಾರೆ, ಅವ್ರಿಗೂ ಸಹ ಹೆಣ್ಣು ಕೊಡ್ತಾರೆ. ಇವತ್ತು 50 ವರ್ಷ ಆದರೂ ನಮ್ಮ ತಂದೆ ತಾಯಿಯ ಮಕ್ಕಳಿಗೆ ಇನ್ನೂ ಮದುವೆ ಆಗಿಲ್ಲ, ಇದಾಗಬಾರ್ದು. ಮತ್ತು ನಮ್ಮ ತಂದೆ ತಾಯಿಗಳನ್ನ ನಾವೆಲ್ಲ ಸಾಕೋಣ, ನಾವು ಸಾಕಿದ್ರೆ ನಮ್ಮ ಮಕ್ಕಳು ಸಾಕ್ತವೆ, ವೃದ್ಧಾಶ್ರಮಕ್ಕೆ ಕಳಿಸೋದು ಬೇಡ ಅಂತ ಒಂದು ಪ್ರಮಾಣ ಮಾಡ್ತಾ, ಯಾಕಂದ್ರೆ ಹೆಚ್ಚಿಗೆ ಮಾತನಾಡಲ್ಲ, ಇನ್ನೂ ಸಾಕಷ್ಟು ಜನ ಇದ್ದಾರೆ. ಹಾಗಾಗಿ ನಾನು ಒಂದು ಕವನ ಅಥವಾ ಎರಡು ಕವನವನ್ನು ಓದಿ ನನ್ನನ್ನು ಮಾತು ಮುಗಿಸ್ತೇನೆ. ನೀವೆಲ್ಲ ನನಗೆ ಇಷ್ಟು ಮಾತನಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ನಮ್ಮ ಕನ್ನಡ ಕಣ್ಮಣಿಗಳಿಗೂ ಹೃತ್ಪೂರ್ವಕವಾಗಿ ಆಯೋಜಕರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಒಂದು ಸ್ವಯಂ ರಚನೆ ಮಾಡಿರ್ತಕ್ಕಂಥ ಒಂದು ಕವನ, ಕವನದ ಶೀರ್ಷಿಕೆ ಜಗನ್ಮಾತೆಯ ಋಣ.
ರಕ್ತ ಮಾಂಸಗಳ ಧಾರೆ ಎರೆದು, ನವಮಾಸಗಳ ನೋವು ನಲಿವುಗಳ ಅರೆದು, ನವಜಾತ ಶಿಶುವಿಗಾಗಿ ಆ ತೊರೆದು ಜನ್ಮ ನೀಡುವಳು ತನ್ನ ಜೀವದ ಅಂಗು ತೊರೆದು. ನಡೆ ನುಡಿ ಅಕ್ಷರಾಭ್ಯಾಸ ಕಾರ್ಯಪ್ರವೃತ್ತಳು, ದಾನ ಧರ್ಮ ಸುಸಂಸ್ಕೃತಿಯ ಪರಿಪಾಲಕಳು, ನಿತ್ಯ ಸತ್ಯ ಸಂರಕ್ಷಣೆಯ ಕಾಮಧೇನ ಕರುಳು, ಪ್ರಥಮ ಪೂಜಾ ಫಲ ದಿವ್ಯ ದೈವಿ ಸುತಳು. ಸುಖ ಸಂತಸಗಳ ಬದಿಗೊತ್ತಿ, ಕಷ್ಟ ಕಾರ್ಪಣ್ಯಗಳ ಶ್ರಮಶಕ್ತಿ, ಭವಿಷ್ಯ ಬುನಾದಿಗಳ ವಿದ್ಯುತ್ ಶಕ್ತಿ, ಪ್ರೀತಿ ವಿಶ್ವಾಸ ವಾತ್ಸಲ್ಯಗಳ ಕರುಣಾಮೂರ್ತಿ, ಸದ್ಗುಣ ಸಂಪನ್ಮೂಲಗಳ ಭೂತಾಯಿ ಒಡಲು, ಸದಾ ಸಹಿಸುವ ಸಾಧ್ವಿ ಸಾಗರದಳಲು, ಸದಾ ಸಹಿಸುವ ಸಾಧ್ವಿ ಸಾಗರದಳಲು, ಸಕಲರಿಗೊಳಿತನೇ ಬಯಸುವ ಸಿದ್ಧಗಂಗಾ ಮಡಿಲು, ಎತ್ತೊತ್ತ ಜಗನ್ಮಾತೆಯ ಋಣ ತೀರಿಸಲಾಗದ ಅಳಲು, ಋಣ ಎತ್ತೊತ್ತ ಜಗನ್ಮಾತೆಯ ಋಣ ತೀರಿಸಲಾಗದ ಅಳಲು, ಜಗನ್ಮಾತೆಯ ಋಣ. ಒಂದು ಕವನ ಇದೆ, ನೀವು ಓದ್ರಿ ಅಂದ್ರೆ ಅವಕಾಶ ಕೊಟ್ಟರೆ ಓದುತ್ತೀನಿ. ಕವನದ ಶೀರ್ಷಿಕೆ ಕನ್ನಡದ ಹಾಡು. ಏನಾದರೂ ಹಾಡು, ಹೇಗಾದರೂ ಹಾಡು, ನೀ ಸದಾ ಕನ್ನಡವ ಹಾಡು. ಏನಾದರೂ ಹಾಡು, ಹೇಗಾದರೂ ಹಾಡು, ನೀ ಸದಾ ಕನ್ನಡವ ಹಾಡು. ಕರುನಾಡ ಕಣ್ಮಣಿಗಳ ನೀನ್ ತಿರುಗಿ ನೋಡು, ನಮ್ ಸಿರಿಗಂಧದ ತಾಯ್ನಾಡ ಬೆಂಬಿಡದೆ ಕೂಡು, ಸಿರಿಗನ್ನಡದ ತಾಯ್ನಾಡ ಬೆಂಬಿಡದೆ ಕೂಡು. ಮೇಲು ಕೀಳು ಎಲ್ಲ ಒಂದೇ ಎಂದು ಪ್ರೀತಿಸು, ಮೇಲು ಕೀಳು ಎಲ್ಲ ಒಂದೇ ಎಂದು ಪ್ರೀತಿಸು, ನ್ಯಾಯ ನೀತಿ ಧರ್ಮ ಎಲ್ಲ ಒಂದೇ ಎಂದು ತೂಗಿಸು, ನ್ಯಾಯ ನೀತಿ ಧರ್ಮ ಎಲ್ಲ ಒಂದೇ ಎಂದು ತೂಗಿಸು. ಅನುಜ ತನುಜರೆಲ್ಲ ಕೂಡಿ, ಅನುಜ ತನುಜರೆಲ್ಲ ಕೂಡಿ, ಖನಿಜ ಕಣಜವೆಂದು ಸಾಧಿಸು, ಖನಿಜ ಕಣಜವೆಂದು ಸಾಧಿಸು. ಸ್ಫೂರ್ತಿ ಕೀರ್ತಿ ಮೂರ್ತಿ ತ್ರಿಮೂರ್ತಿ ಎಂದು ಸರ್ವರಾರಾಧಿಸು, ಸ್ಫೂರ್ತಿ ಕೀರ್ತಿ ಮೂರ್ತಿ ತ್ರಿಮೂರ್ತಿ ಎಂದು ಸರ್ವರನ್ನು ಆರಾಧಿಸು. ಜಾತಿ ಭೀತಿ ತೊರೆದ ಪ್ರೀತಿ ನೀತಿ ನಮ್ಮ ಸಂಸ್ಕೃತಿ, ಜಾತಿ ಭೀತಿ ತೊರೆದ ಪ್ರೀತಿ ನೀತಿ ನಮ್ಮ ಸಂಸ್ಕೃತಿ, ನಿರ್ಜೀವ ತೊರೆದ ಶಿಲ್ಪ ಬಾಲಕಲೆಯೇ ನಮ್ಮ ಪ್ರಕೃತಿ, ನಿರ್ಜೀವ ತೊರೆದ ಶಿಲ್ಪ ಬಾಲಕಲೆಯೇ ನಮ್ಮ ಪ್ರಕೃತಿ. ಬೇವು ಬೆಲ್ಲ ಸವಿದ ಜೀವರಾಶಿ ಭೂ ಲಕ್ಷ್ಮೀ ಸರಸ್ವತಿ, ಬೇವು ಬೆಲ್ಲ ಸವಿದ ಜೀವರಾಶಿ ಭೂ ಲಕ್ಷ್ಮೀ ಸರಸ್ವತಿ. ಅಲ್ಲ ಇಲ್ಲ ಮಿಡಿದ ನವ್ವ ಕೃಷಿಯ ನರ ಜನ್ಮ ಬಲಶ್ರುತಿ. ಅಲ್ಲ ಇಲ್ಲ ಮಿಡಿದ ನವ್ವ ಕೃಷಿಯ ನರ ಜನ್ಮ ಬಲಶ್ರುತಿ. ನಿದ್ದೆ ಮುದ್ದೆ ಗದ್ದೆ, ನಿದ್ದೆ ಮುದ್ದೆ ಗೆದ್ದಲಲ್ಲೂ ಶಿಖರ ಕವಿಯ ಕನಸು. ನಿದ್ದೆ ಮುದ್ದೆ ಗೆದ್ದಲಲ್ಲೂ ಶಿಖರ ಕವಿಯ ಕನಸು. ಗದ್ದೆ ಶ್ರದ್ಧೆ ಬದುವಿನಲ್ಲೂ ವಧುವರರ ಬೆಳೆಯ ಗೆಣಸು, ವಧುವರರ ಬೆಳೆಯ ಗೆಣಸು. ಹೆಜ್ಜೆ ಗೆಜ್ಜೆ ಕಮಲದಲ್ಲೂ ಕನ್ನಡ ತೊಳೆಯ ಬಿಡಿಸು, ಹೆಜ್ಜೆ ಗೆಜ್ಜೆ ಕಮಲದಲ್ಲೂ ಕನ್ನಡ ತೊಳೆಯ ಬಿಡಿಸು. ನಾಡಗಡಿಯ ಗುಡಿ ಗುಂಡಿನಲ್ಲೂ ಕನ್ನಡ ಪದ ಪಡೆಯ ಬಳಸು. ನಾಡಗಡಿಯ ಗುಡಿ ಗುಂಡಿನಲ್ಲೂ ಕನ್ನಡ ಪದ ಪಡೆಯ ಪಳಗಿಸು, ಕನ್ನಡ ಪದ ಪಡೆಯ ಪಳಗಿಸು. ಅವಕಾಶಕ್ಕಾಗಿ ಸರ್ವರಿಗೂ ಸರ್ವ ಶರಣಾರ್ಥಿಗಳು. ಜೈ ಹಿಂದ್, ಜೈ ಕರ್ನಾಟಕ.